ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನನ್ನ ಪಾಡಿಗೆ ನಾನಿರುವ ಅಂತ ಅಂದ್ಕೊಳ್ಳೋದು ಆಯ್ತಾ, ಯಾವತ್ತೂ ಸಹ ತಾಯಿ ಮನೆಗೆ ಬಂದರೆ. ಬಟ್ ಅದು ಸಾಧ್ಯ ಆಗೋದಿಲ್ಲ. ಈ ಮಕ್ಕಳೊಟ್ಟಿಗೆ ಇಷ್ಟೊತ್ತು ನೀರಲ್ಲಿ ಕಸರತ್ತಾಯಿತ್ತು. ಕೆಸರು ನೀರಲ್ಲಿ ಆಡುದಂತೆ, ನೀರಲ್ಲಿ ಆಡುದಂತೆ, ಎಂತೆಂತ ಮಾಡಿ ಅವರನ್ನು ಪುಣ್ಯಕ್ಕೊಂದು ಜೋರು ಮಳೆ ಬಂತು, ಹಾಗಾಗಿ ಸ್ನಾನ ಮಾಡಿಸಿ ಒಳಗೆ ಕರೆಸಿಕೊಳ್ಳಿ ಆಯಿತು. ಈ ಸೋದರ ಮಾವ ಇದ್ದಾನಲ್ಲ, ಈ ಸೋದರ ಮಾವನಲ್ಲಿ ಮಕ್ಕಳ ಅವರ ಜೊತೆ ಬಿಟ್ಟದ್ದು ಮಕ್ಕಳನ್ನು. ಸೋದರ ಮಾವ ಕೂಗ್ಸಿದ್ದ, ಈಗ ಅಣ್ಣ ಕೂಗಿಸಿದ್ದ ತಂಗಿಯನ್ನು. ಪುಟ್ಟಕ್ಕ, ನಿನ್ನ ಕೂಗಿಸಿದ್ದ ಆರು ಮಗಳು? ಆರು ಕೂಗಿಸಿದ್ದು ಅಮ್ಮನ? ಎಂಕ ಕೆಣ್ಣ ಬೇಲೆ ಬೋಡಿತ್ತಂಡ. ಆರು ಕೂಗಿಸಿದ್ದು ಅಣ್ಣ, ಅಣ್ಣ ಸೋದರ ಮಾವನ.
ನಾನೆಂತ ಸಹ ಮಾಡಿಲ್ಲ, ಅವು ಇಬ್ಬರೇ ಕಿತ್ತಾಡಿ ಉಂಟು.
ಮುಗಿಲು ಗುಳ್ಳೆ ಹೊತ್ತು.
ಛೀ.
ಈಗ ಅವರನ್ನು ಕೂಗಿಸಿದ್ ನೀನಾ ಅಂತ?
ನಾನಲ್ಲ, ಅವರಿಬ್ಬರೇ ಜಗಳ ಮಾಡಿಕೊಂಡು.
ಜಗಳ ಮಾಡಿಕೊಂಡಂತ ನೋಡಿಕೊಂಡು ಕೂತದ್ದ ನೀನು, ಬಿಡಿಸ್ಲಿಕ್ಕೆ ಆಗುದಿಲ್ಲ ನಿಂಗೆ?
ನಾನು ಆ ಮೂಲೆಯಲ್ಲಿದ್ದೆ, ಅವರು ಇಲ್ಲಿದ್ರು, ನಾನೆಂತ ಮಾಡುದು?
ಬರ್ಬೇಕಲ್ಲಿಂದ.
ನಾನು ಹೋದ್ರೆ ನಂಗೆ ಪೆಟ್ಟು ಬಿತ್ತು.
ಎಂತ ಇಲ್ಲ, ಆಟ ಸಾಮಾನಿಗೆ ಇವರದ್ದು ಗಲಾಟೆ. ಇಲ್ಲಿ ಒಂದು ಸೆಟ್ಟು, ಓ ಅಲ್ಲಿ ಒಂದು ಸೆಟ್ ಉಂಟು. ಈಗ ಎಂತ ಇಲ್ಲ ಅಲ್ಲಿ ಹೊರಗೆ.
ಅವನಿಗೆ ಆಟ ಇವನಿಗೆ ಆಟ.
ಹಾ, ಅಷ್ಟೇ. ಇವರಿಗೆ ಹೊರಗೆ ಆಟ ಆಡಿದ್ದು ಬಚ್ಚಿದ್ದೀಗ ವಿಷಯ ಅಷ್ಟೇ. ಇನ್ನೊಂದು ಸ್ವಲ್ಪ ತಗುವಾಗ ಕೈ ಮೈ ಅಂತ ಹೇಳಿ ನಿದ್ದೆ ಮಾಡ್ಲಿಕ್ಕೆ.
ವಾ, ಎಂತದದು?
ಮೇಲೆ ಮಾಡಿ ಬೇರೆ ಹಾಕು. ಹಾ, ಈಗ ಪುನಃ ಹಾಕು. ಹತ್ತು ಮಗಳ. ಈ ಮಾವನಿಗೆ ಬೇರೆ ಕೆಲಸ ಇಲ್ಲ, ಸೊಸೆಗೆ ಅಲ್ಲಿ ಮೊಬೈಲ್ ಹಾಕಿ ತೋರಿಸ್ತಿದ್ದಾನೆ ಅವನು. ಹಾ.
ಅವಳೇ ಬಂದದ್ದು, ನಾನು
ಎಸ್ಸ ಬಸ್ ಈಗ ದೂರ ಅವಳಿಗೆ.
ಅವಳೇ ಬಂದದ್ದಲ್ಲ, ನಾನು ಅವಳಿಗೆ ಗೊತ್ತಾಗ್ತದೆ, ಯೂಟ್ಯೂಬ್ ನೋಡುವ ಬಾ ಅಂತ ಹೇಳಿದ್ರೆ ಬರ್ತದೆ ಅವಳು.
ಹಾ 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 ನೀನು ವಿಡಿಯೋ ಪ್ಲೇ ಮಾಡಿದ ಶಬ್ದ ಕೇಳಿತು, ಬಂದು ಕೂತ್ಲು.
ನೀನು ಬೈದದ್ದಕ್ಕೆ ಅವಳು ಇಲ್ಲಿ ಬಂದದ್ದು.
ನಾನು ಎಲ್ಲಿ ಬೈದಿದ್ದೇನೆ? ಧರ್ಮಕ್ಕೆ ನನಗೊಂದು ದೂರು.
ನಿನ್ನೊಟ್ಟಿಗೆ ಇದ್ಲಲ್ಲ, ಎಂತದು?
ಓಹೋ.
ನೀನು ಅದಕ್ಕಿಲ್ಲೇ ಬಂದದ್ದು.
ನಾನೆಂತ ಹೇಳಲಿಲ್ಲ. ಧರ್ಮಕ್ಕೆ ಸಿಕ್ಕಿ ಸಾಕುದು, ಧರ್ಮಕ್ಕೆ ಹೇಳುದು ಅಂತ ಹೇಳಿದ್ರೆ ಹೀಗೆ. ನೀನ್ ನೋಡು, ಮಾವು ಮಾವು ಹಾಕಿ ಕೊಡು ಅಂತ ಹೇಳ್ತಿದ್ದಾಳೆ ಮಾವನಲ್ಲಿ.
ಎಂತದು?
ಆ. ಈಗ ನೋಡಿ, ನನ್ನ ಅವತಾರ ಎಷ್ಟು ಚಂದಾಗಿದೆ ಅಲ್ಲ?
ಹ್ಮ್, ಅವಳು ಹೊರಟದ್ದು ಮತ್ತೆ ಮಾಡೋದು.
ಏನಿಲ್ಲ, ಎಂತಕ್ಕೆ ಆಗಿರ್ಬೋದು ಹೇಳು?
ನೀನೇ ಹೇಳು, ನಾನೆಂತ.
ಹೇಳ್ಬೇಕಾ?
ಹೇಳು.
ಅವಳು ಇಂಟರ್ವ್ಯೂ ಕೊಡ್ತಿತ್ತು.
ದೊಡ್ಡ ಜನರಾಗಿ ಇಂಟರ್ವ್ಯೂ ಕೊಟ್ಟದ್ದಾಯ್ತಾ?
ಇಂಟರ್ವ್ಯೂ ಅಲ್ಲ, ಪಾಡ್ಕಾಸ್ಟ್.
ಎಷ್ಟು ಪಾಡ್ಕಾಸ್ಟ್ ಮಾಡಿದ್ದು, ಸಣ್ಣ ಆನ್ಲೈನ್ ಪಾಡ್ಕಾಸ್ಟ್ ಮಾಡಿದ್ದು ನಾವು.
ಇದು ಟೆಡೆಕ್ಸ್ ಟಾಪ್ ಕೊಡ್ತದೆ.
ಎಂತ ಇಲ್ಲ, ಎಂತ ಇಲ್ಲ. ಸಹನಾಕ್ಷಯ್ ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲ್ ಉಂಟಾಯ್ತಾ? ಆ ಯೂಟ್ಯೂಬ್ ಚಾನಲ್ನವರು 3 ತಿಂಗಳ ಹಿಂದೆ ನನ್ನಲ್ಲಿ ಒಮ್ಮೆ ಕೇಳಿದ್ರು, ನಿಮ್ದೊಂದು ಇಂಟರ್ವ್ಯೂ ಮಾಡುವ ಅಂತ. ನಾನು ಹೇಳಿದೆ, ನಾನೆಂತ ಸಾಧನೆ ಮಾಡಲಿಲ್ಲ ಅಂತ, ಸುಮ್ಮನೆ ಬೇಡ, ಅದು ಸರಿಯಾಗುದಿಲ್ಲ ಅಂತ. ಆಗ ಅವರು ನನ್ನನ್ನು ಕನ್ವಿನ್ಸ್ ಮಾಡಿದರು, ನಮ್ಮ ಹವ್ಯಕ ಸಮಾಜದಲ್ಲಿ ಈ ಥರ ಒಂದು ಯೂಟ್ಯೂಬ್ ಮಾಡುದು ಎಲ್ಲ ಅಷ್ಟು ಸುಲಭ ಇಲ್ಲ, ಆದರೂ ಮಾಡಿಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದೀರಲ್ಲ, ಎಷ್ಟೋ ಜನ ಇದ್ದಾರೆ ಆಯಿತಾ ನಮ್ಮ ಬ್ರಾಹ್ಮಿನ್ಸಲ್ಲಿ.
ಯಾವುದು?
ಬಟ್ ಅವರಿಗೆ ನನ್ನನ್ನು ಎಂತ ಖುಷಿ ಕಂಡಿತ್ತು ಗೊತ್ತಿಲ್ಲ. ಸೊ ಇವತ್ತು ಅವರಿಗೆ ಒಂದು ಪಾಡ್ಕಾಸ್ಟ್ ಕೊಟ್ಟೆ, ಅವರ ಜೊತೆ ಮಾಡಿದೆ.
ಹ್ಮ್.
ಹಾಗೆ ಮಕ್ಕಳು ಮಲಗಿದ್ದಾಗ ಮಾಡಿದ್ವು. ಕೊನೆ ಕೊನೆ ಕೊನೆಗೆ ಇನ್ನೇನು ಮುಗಿತದೆ ಅಂತ ಹೇಳುವಾಗ ಅವಳು ಎದ್ಲು, ಎಂಥ ಉಪದ್ರ ಎಲ್ಲ ಕೊಡಲಿಲ್ಲ ಆಯಿತಾ. ನಾನು ಅವರ ಜೊತೆ ಪಾಡ್ಕಾಸ್ಟ್ ಮಾಡಿದ್ದು ಲಿಂಕನ್ನು ನನ್ನ ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಇಂಟ್ರೆಸ್ಟ್ ಇದ್ದವರೆಲ್ಲ ಹೋಗಿ ನೋಡಬಹುದಾಯ್ತಾ. ಹಾಗೆ ಹಾಗೆ ಒಂದು ಚೆಂದ ಮಾಡಿ ಒಂದು ಮಾತಾಡಿದ್ದು ನಾನು ಅವರ ಜೊತೆ. ನೋಡಿ ತಲೆಲ್ಲ ಆಡಿಸ್ತಿದ್ದಾನೆ.
ನನಗೆಲ್ಲ ತಲೆ ಇಲ್ಲಿದೆ.
ಮತ್ತೆ ರೋಸ್ಟ್ ಮಾಡಲಿಕ್ಕೆ ಎಷ್ಟು ಸಹ ಹುಷಾರಿದ್ದಾನೆ ಅವನು. ಆನ್ ಕ್ಯಾಮರಾ ಮಾಡು ಅಂತ ಹೇಳಿದ್ರೆ ಆಗುದಿಲ್ಲ, ಬೇಡ ಮಾಡುದು ಸಹ ಬೇಡ, ಹಾಗೆ ಆಗಲ್ಲ. ಆಫ್ ಕ್ಯಾಮರಾ ಬೇಕಾಗ್ತದೆ ಅವನು.
ಹೌದಾ? ಎಂತದು?
ಅವಳಿಗೀಗ ಮಾವು ಮಾವು ಬೇಕಾಗಿದೆ, ಮಾವು.
ನೋಡು.
ಇನ್ನೊಬ್ಬನಿಗೆ ಗಟ್ಟಿ ನಿದ್ದೆ. ಇವಳು ನಿದ್ದೆ ಮಾಡು ಅಂತ ಹೇಳಿದ್ರು ಮಾಡುದಿಲ್ಲ, ಅವನು ನಿದ್ದೆ ಮಾಡಿ ಇದ್ದು ಸಾಕು ಏಳು ಅಂತ ಹೇಳಿದ್ರು ಹೇಳುದಿಲ್ಲ. ಆ ಥರದ ಕ್ಯಾಟಗರಿ. ಅಣ್ಣದಾದೆ ಹೋಪ, ಹೇಳ್ತಾ ಈಗ ಅಣ್ಣ ನೋಡು, ಯಾರು ಬಂದದ್ ನೋಡು, ಹೋಪ. ಇಲ್ಲಿ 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 ಹೋಪ, ಯಾರು ಬಂದದ್ದು ನೋಡುವ ಬಾ. ಒಂದು ಆರು ಬಂದು
ಆ ಪುಳ್ಳಿ ಎನ್ನ ಪುಳ್ಳಿ ಎಂತ ಪುಳ್ಳಿ ಇದು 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 ಇದು
ಆರು ಬಂದು.
ಅದ ಸೀತಾಫಲ.
ಹಾ,
ರಾಮಫಲ ಎಂತ ಫಲ ಅದು?
ಸೀತಾಫಲ.
ಅದು ರಾಂಪಲ.
ಅದು ಚಿಕನ್ ಗುನ್ಯ ಫಲ.
ಎಂತ ಮಗಳ?
ಅಯ್ಯೋ ಅಯ್ಯೋ ದೇವರೇ, ನೀವು ಹೊರಗಿದ್ದಲ್ಲ.
ಆ ಪುಳ್ಳ ನೆಟ್ಟಂಗದವ್ಗೆ.
ನಾವೀಗ ಎದ್ದದ್ದು.
ಪುಳ್ಳ ಬಂದರು ಬೇಡ ಹೊರಗಿಂದ ಅದ್ದಕ್ಕೆ.
ಅಯ್ಯಯ್ಯೋ, ಒಳ್ಳೆ ಬಂದಾರ.
ನಮ್ಮ MACHIMALE ಮನೆಗೆ ಯಾವುದೇ ಹುಲಿ ವೇಷಗಳೆಲ್ಲ ಬರುವುದಿಲ್ಲ ಆಯಿತಾ. ತಾಯಿ ಮನೆಗೆ ಬಂದಾಗ ಒಂದಾದರೂ ಹುಲಿ ವೇಷ ಬರಲಿ ಮಕ್ಕಳಿಗೆ ತೋರಿಸ್ಲಿಕ್ಕೆ ಅಂತ ಹೇಳುವ ಆಸೆ ಇತ್ತು. ಬೆಳಗ್ಗೆ ಒಂದು ಹುಲಿ ವೇಷ ಎಲ್ಲೋ ಶಬ್ದ ಕೇಳಿತ್ತು, ಆದರೆ ಬರಲಿಲ್ಲ. ಆದರೆ ಸಂಜೆ ಆಗುವಾಗ ನಮ್ಮ ಪುಣ್ಯ ಅಂತ ಹೇಳುವಾಗೆ ಒಂದು ಹುಲಿ ವೇಷ ತಾಯಿ ಮನೆಗೆ ಬಂತು.
ಆಚೆ ಮನೇಲಿ ಕುಡಿಯುವುದು ಹುಲಿ, ನಮ್ಮದಿಲ್ಲಿ ಸೇವೆ ಆಗ್ತಾ ಉಂಟು. ಈಗ ಒತ್ತಿಲ್ಲಿಗೆ, ಈಗ ಒತ್ತಿಲ್ಲಿಗೆ.
ಒಳ ಹೊಡುದಲ್ಲ.
ಒಳ ಓಡ್ಲಿಲ್ಲ.
ಬಾಗಿಲ ಈ ಜನರ ನೋಡಿ.
ಇದರ ನೋಡಿ ಕಪ್ಪದ ನನಗೀಗ.
ಇದು ಶೀಟಿನ ಅಡಿಲಿ ಠಾಣ್ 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 ಅಂತ ಶಬ್ದ.
ಹ್ಮ್ ಹ್ಮ್.
ಇದೆಂತ ಮತ್ತು?
ಹ್ಮ್ ಭಾರಿ ಭಕ್ತಿಲಿ ನಿಂದಿದು. ಹಾ. ಹೌದಾ? ಪೈಸೆ ಕೊಡು, ನೀನೇ ಕೊಡು, ಪೈಸೆ ಕೊಡು, ಪೈಸೆ ಕೊಡು.
ಅಣ್ಣ ಅಣ್ಣ.
ಅಣ್ಣ.
ಅದು ಅಣ್ಣ ನೋಡಿ, ಅಣ್ಣ ಅದು.
ಗೊಂಬೆ ಎಂತರ ಗೊಂಬೆಯಾ?
ದೊಡ್ಡ ಗೊಂಬೆ.
ಹಾ. ಬಾಯರಕ್ಕೆ ಎಂತಾರು ಬೇಕಾ? ನಿನ್ನ ಚಂಡ ತಕೊಂಡದು, ನಿನ್ನ ಚಂಡ ತಕೊಂಡದು.
ಚಂಡ. ಇವ ಇಲ್ಲಿ ಸುರಂಗ ಇಲ್ಲಿ ಇಲ್ಲಿಂದ. ಭಾರ್ಗವ ಹೆದರಿ.
ಎಂತ ಮಗಳ, ಗೊಂಬೆಯಾ?
ಗೊಂಬೆ ಅದು.
ಅಲ್ಲ ಮಗ, ನೀವು ಅಳ ಹೋದ್ದೆಂತಕ್ಕೆ? ಅಲ್ಲ, ನೀವು ಒಳ ಹೋದ್ದೆಂತಕ್ಕೆ ಮಗ? ಅವ್ ಮನುಷ್ಯರಲ್ಲ ಮಗ. ಎಂತ ಹೆಂಗೆ ಕುಣುದು ಮಗಳು? ಗೊಂಬೆ ಕುಣುದು ಹೆಂಗೆ ತೋರ್ಸು. ನಿನ್ನ ಮೀಟ್ರ್ ಆಫ್, ನೀನು ಪ್ರಯೋಜನ ಇಲ್ಲ ಮಗ.
ಈಗ ಟಕರ.
ಇಲ್ಲ ಕೊಡು.
ಅವನ ಮೋರೆ ನೋಡಕ್ಕೆ ಹುಳಿ ತಿನ್ನ ಮಂಗನಂಗೆ ಕುಣಿಯೋದು ಇಷ್ಟೇ ಸಾಕು ಸಾಕು.
ಕುಣಿ ಕುಣಿ ಅದಲ್ಲಿ.
ಆ ವಿಡಿಯೋ ಇದ್ದ ನೋಡು.
ಈ ಚಂಡೆ ಬಡಿವ ಚಂಡೆ ಬಡಿ.
ಈಗ.
ಈಗ ಅಲ್ಲಿ ಹೋದ ಮತ್ತೆ ಇವನದ್ದು ಬ್ಯಾಟ್ರಿ ಕೋಡಂಗಿ ಎತ್ತೇಟು. ಇವತ್ತು ಪುಟ್ಟಕ್ಕನದ್ದು ಮಹಾ ಸಾಧನೆ ಅಂತಲೇ ಹೇಳಬಹುದು. ಮಗ 1 ವರ್ಷ 3 ತಿಂಗಳಾಗುವಾಗಲೇ ನನ್ನನ್ನು ಬಿಟ್ಟು ಒಬ್ಬನೇ ಅಜ್ಜಿ ಜೊತೆ ಎಲ್ಲ ಒಂದು ಮದುವೆಗೆಲ್ಲ ಹೋಗಿ ಸುಧಾರಿಸಿದ್ದಾನೆ. ಆದರೆ ಮಗಳು ನನ್ನನ್ನು ಸ್ವಲ್ಪ ಹೊತ್ತಿಗೂ ಕಾಣದಾದ್ರೆಲ್ಲ ಮೈ ಅಂತ ಹೇಳ್ತಾಳೆ. ಈಗ ಮನೆಯಲ್ಲಿ ನಾನು ಅವಳನ್ನು ಅಜ್ಜಿಯ ಜೊತೆ ಬಿಟ್ಟು ಹೋದ್ರೆಲ್ಲ ಅವಳೇನು ಅಳುವುದಿಲ್ಲ. ಆದರೆ ಮನೆಯಲ್ಲಿ ನನ್ನನ್ನು ಬಿಟ್ಟು ಅವಳು ಒಬ್ಬಳೇ ಹೊರಗೆ ಹೋಗುವುದು ಇದೇ ಫಸ್ಟ್ ಟೈಮ್ ಆಯಿತಾ. ಅವಳ ಸೋದರ ಮಾವ ಹಾಗೆ ಅಣ್ಣನ ಜೊತೆ ಪೇಟೆ ಸವಾರಿಗೆ ಹೊರಟಿದ್ದಾಳೆ ಅವಳು ನನ್ನನ್ನು ಬಿಟ್ಟು. ಅದು ಸಹ ಭಾರಿ ಚೆಂದ ಮುಖದಲ್ಲಿ ನಗು ಎಲ್ಲ ಮಾಡಿಕೊಂಡು ಕಾರಲ್ಲಿ ಹತ್ತಿ ಕೂತಿದ್ದಾಳೆ ಇಲ್ಲಿ. ಆಮೇಲೆ ಪುಟ್ಟಕ್ಕ ಎನ್ನ ಬಿಟ್ಟು ಹೋಗ್ತಾಯ ಅಂತ ಕೇಳಿದರೆ ಸಹ ಟಾಟ ಟಾಟ ಅಂತ ಹೇಳ್ತಿದ್ದಾಳೆ ನೋಡಿ. ಇಲ್ಲಿ ಕಾರಲ್ಲಿ ಕೂತ್ಕೊಳ್ಸಿದ್ದಾನೆ ನನ್ನ ತಮ್ಮ. ಎಂತ ಚಾಂಪ ಅಂತ ಮಾಡಲಿಲ್ಲಂತೆ, ಬಟ್ ಒಂದು ಕಡೆ ಮಾತ್ರ ಅಮ್ಮ ಅಂತ ಕೇಳಿದಾಳೆ ಕಾಣಬೇಕು. ಅದಾದ ನಂತರ ಸುದ್ದಿ ಇಲ್ಲ, ಪೇಟೆಗೆ ಎತ್ತಿದ ನಂತರ ಸಮಾಧಾನ ಆಗಿದೆ. ಟಾಟ ಮಾಡಿಕೊಂಡು ಚೆಂದ ನೆಗಾಡಿಕೊಂಡು ಪೇಟೆ ಸುತ್ತಲಿಕ್ಕೆ ಹೋಗಿದ್ದಾಳೆ ಸುಬ್ಬಮ್ಮ. ಬೆಳಗ್ಗೆಯಿಂದ ಸಂಜೆವರೆಗೆ ಮಾಡಿದ್ದೆ ಅಂತ ಕೇಳಿದರೆ ಇದು ನೀರು ತೆಗೆಯುವುದು, ಅಲ್ಲಿ ಹಾಕೋದು. ಇದು ಬಾಲ್ದಿ ಪೇಂಟ್ ಇದಾಯ್ತಾ?
ನೀರಿದ್ದದ್ರಲ್ಲಿ ಚೂರು ಇದು ಕಾಣ್ತದೆ ಇದ್ರಲ್ಲಿ.
ಕಾಣ್ತದೆ ಕಾಣ್ತದೆ ಮಾರಾಯ.
ಚೂರು ಕಾಣೋದು.
ಹಾಂ, ಅದ ಅದ ಅದ. ಹಾಂ, ಇದು ಪೇಂಟ್, ಇದು ಬಾಲ್ದಿ ಆಯ್ತಾ, ಬೇರೆ ಅಂತಲ್ಲ. ಗಲೀಜಾಗಿದೆ ಅಂತ ಅಂದ್ಕೊಳ್ಬೇಡಿ. ಮಳೆ ನೀರು ಶೇಖರಣೆ ಮಾಡಲಿಕ್ಕೆ ಇಟ್ಟದ್ದು ಅದು. ಈಗ ಕೆಸರಾದದ್ದು ಹೇಗೆ ಅಂತ ಹೇಳಿದ್ರೆ ಇಲ್ಲಿ ಕಾಣ್ತದ, ಇದರಲ್ಲಿರುವ ಒಂದು ಕೋಮಳೆದು ಬುಡ ಸತ್ತಿದೆ, ಹಾಗೆ ಅಂತ ಕೆಸರು ನೀರಿತ್ತು. ಅದನ್ನು ಪೂರ್ತಿ ಕೆಸರು ಮಾಡಿದ್ದು ನನ್ನ ಮಗಳ ಕೆಲಸ ಇವತ್ತಿಡೀ. ನೋಡಿ ಏನು ಲಾಗ, ಹೇಳುವವರಿಲ್ಲ ಕೇಳುವವರಿಲ್ಲ, ರಿಸ್ಟ್ರಿಕ್ಷನ್ ಹಾಕೋರಿಲ್ಲ, ಎಂತ ಇಲ್ಲ. ಅವಳು ಆಡಿದ್ದೆ ಆಟ ಅಂತಾಗಿದೆ ಇವತ್ತು.
ಚಪ್ಪಲಿಗೆ ಹಾಕುವ ನೀರು.
ಬೇಡ ಬೇಡ, ಪುಳ್ಳನ ಕಾಲೆಲ್ಲ ಅಲ್ಲಿ ಹುಳು ತಿಂದು ಬೇನೆ, ನೀನಿನ್ನು ಮಣ್ಣು ಮಾಡಿ ಒಡಿಗೇಡ.
ತುಳಸಿ ಗಿಡ ಇದ್ದು ಹಾಳು ಮಾಡಿ ಎಲ್ಲ ದಾಟುತ್ತೇ ಇಲ್ಲ.
ಸಾಕು ಪುಟ್ಟಕ್ಕ, ಇನ್ನು ಮೀವ ಅಲ್ದ ದೊಂದ ಮಾಡು ಹೋಪನ. ಕಚ್ಚು, ಹಾ ಸೊಳ್ಳೆಲ್ಲ ಕಚ್ಚು ತಿನ್ನು ಹೋಪ. ಆ ಚಡ್ಡಿ ಇನ್ನು ತೊಳೆ ಕರಿದ್ದಾನೆ.
ನಾನು ಇಡೀ ನೀರು ಹಾಕ್ತೀನಿ.
ಅಪ್ಪ ಮಗನೇ.
ಇಡೀ ನೀರು.
ಹಾಂ, ದಿಕ್ಕಿ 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 ದಿಕ್ಕಿ. ಹಾಂ, ರಾತ್ರಿ ಆದರೂ ತುಳಸಿ ಕಟ್ಟೆ ತೊಳೆಯುವ ಕೆಲಸ ಭರದಿಂದ ಸಾಗಿದೆ.
ಅಯ್ಯೋ ಚಳಿ ನೀರು ಚಂಡಿ.
ಚಂಡಿ.
ಗ್ರೀನ್ ಮೈ ಹಿಡ್ಕುತ್ತೆ.
ಆಗಪ್ಪ, ಹ್ಯಾಂಗೆಲ್ಲ ತೋಚಿ ಮಾಡಲಿಲ್ಲ ತುಳಸಿಗೆ. ಅಪ್ಪನ ಮನೆಗೆ ಬಂದರೆ ಹೆಣ್ಮಕ್ಳು ಒಂಥರ ಲೇಸಿ ಫೆಲೋ ಆಗಿರ್ತಾರೆ ಆಯಿತಾ. ಅಗತ್ಯದ ಕೆಲಸಗಳನ್ನು ಮಾಡಿಕೊಂಡು ಸುಮ್ಮನೆ ರೋಗಗ್ರಸ್ತರ ಹಾಗೆ ಹೀಗೆ ಬಿದ್ದುಕೊಂಡಿರೋದು ಅಂತ ಆಗ್ತದೆ. ಇವತ್ತು ಒಂಥರ ಅದೇ ಥರ ಸಾಗಿತ್ತು ದಿವಸ. ಲೆಕ್ಕದ ಕೆಲಸ ಮಾಡಿಕೊಂಡು ಉದಾಸೀನ ಮಾಡಿಕೊಂಡು ಇದ್ದೆ ನಾನು. ಆಮೇಲೆ ಮಕ್ಕಳು ಹಾಗೆ ಅವರಷ್ಟಕ್ಕೆ ಗಮ್ಮತ್ತಲ್ಲಿ ಆಟಾಡಿಕೊಂಡಿದ್ರು. ಎಂತ ಮಾಡಿದ್ರು ಅಮ್ಮನ ಬೊಬ್ಬೆ ಇಲ್ಲ, ಬೇಕಾದಾಗೆ ಬಿಟ್ಟಿದ್ದಾಳೆ ಅಮ್ಮ ಅಂತ ಹೇಳಿ ಅವರು ಸಹ ಒಳ್ಳೆ ಫ್ರೀ ಬರ್ಡ್ಸ್ ಹಾಗೆ ಇದ್ರಾಯ್ತಾ, ಫ್ರೀ ಬರ್ಡ್ಸ್ಗಳ ಹಾಗೆ. ಹಾಗೆ ಇನ್ನೆಂತ ಅಷ್ಟು ದೊಡ್ಡ ಗಮ್ಮತ್ತು ಅಂತ ಎಂತ ಇಲ್ಲ, ಮಾಮೂಲಿ ಮಾತುಗಳು, ಒಂಥರ ಉದಾಸೀನಾಗಿ ಕೂತುಕೊಳ್ಳೋದು ಇದೇ ಆಗಿತ್ತು ಇವತ್ತಿನ ದಿವಸ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ದಿನದಲ್ಲಿ ಒಂದು ಇಂಟ್ರೆಸ್ಟ್ ಆದದ್ದು ಅಂತ ಹೇಳಿದರೆ ಅದೇ, ಆಗ ನಾನು ಹೇಳಿದೆ ಅಲ್ಲ, ಒಂದು ಇಂಟರಾಕ್ಷನ್ ಥರ ಮಾಡಿದ್ದು, ಪಾಡ್ಕ್ಯಾಸ್ಟ್ ಮಾಡಿದ್ದು ಒಬ್ಬರ ಜೊತೆ. ಅದು ನಾನು ಲಿಂಕ್ ಸಿಗ್ತದೆ, ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೀವು ಹೋಗಿ ನೋಡಬಹುದಾಯ್ತಾ. ಅದರಲ್ಲಿ ಅಪ್ಲೋಡ್ ಆದ ಕೂಡ ಬರ್ತದೆ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.